ಆರಾಧ್ಯ ಮೂರ್ತಿಗಳಾದ ಅತ್ಯಂತ ಅಕ್ಷೋಭ್ಯತೀರ್ಥರ ಬಗ್ಗೆ ಸ್ವಲ್ಪ ತಿಳಿಯುವಂತಹ ಪ್ರಯತ್ನವನ್ನು ಮಾಡೋಣ. ಮಧ್ವಾಚಾರ್ಯರಿಂದ ಸಾಕ್ಷಾತ್ತಾಗಿ ಆಶ್ರಮವನ್ನು ಸ್ವೀಕಾರ ಮಾಡಿ ಪದ್ಮನಾಭದರೆ ಮಾಧವಾಚಾರ್ಯ ಅಕ್ಷೋಭ್ಯತೀರ್ಥರು ಅಂತ ನಾಲ್ಕು ಮಂದಿ ಆಶ್ರಮ ಸ್ವೀಕಾರ ಮಾಡಿದರು ಆಚಾರ್ಯರು. ಮತ್ತು ಆಚಾರ್ಯರ ಇಚ್ಛೆಯಂತೆ ಕ್ರಮವಾಗಿ ಅದೇ ಒಂದು ರೀತಿಯಲ್ಲಿಯೇ ಪೀಠವನ್ನು ಅಲಂಕರಿಸುವಂಥವರಾಗಿದ್ದಾರೆ. ಅಕ್ಷೋಭ್ಯತೀರ್ಥರು ಒಂದು ವಿಶಿಷ್ಟ ಸ್ಥಾನವನ್ನು ಪಡೆದಿದ್ದಾರೆ ಈ ಒಂದು ವೈದಿಕ ವಾಂಗ್ಮಯ ಇತಿಹಾಸದಲ್ಲಿ. ಅದು ಮುಖ್ಯವಾಗಿ ಎರಡು ವಿಷಯಗಳು. ಒಂದು, ಜಯತೀರ್ಥರಂತಹ ಪಂಡಿತರನ್ನ ಸಮಾಜ ಕೊಟ್ಟಿರತಕ್ಕಂತಹ ಒಂದು ಕೀರ್ತಿ. ಜಯತೀರ್ಥರು ಟೀಕಾಕೃತ್ಪಾದರು ಮಾಡಿದ ಗ್ರಂಥಗಳು ಇಪ್ಪತ್ತೊಂದು, ಹದಿನೆಂಟು ಸುಂದರ ಹದಿನೆಂಟು ಆಚಾರ್ಯರ ಗ್ರಂಥಗಳಿಗೆ ಟೀಕೆಗಳು, ಇನ್ನು ಮೂರು ಸುಂದರ ಗ್ರಂಥಗಳು, ಇಪ್ಪತ್ತು ಗ್ರಂಥಗಳನ್ನು ಮಾಡುವಂಥವರಾಗಿದ್ದಾರೆ ಟೀಕಾಕೃತ್ಪಾದರು. ಅವರದು ದೊಡ್ಡ ಕೀರ್ತಿ. ಆ ಕೀರ್ತಿ ಕಾರಣ ಇವರು ಅಕ್ಷೋಭ್ಯತೀರ್ಥರು. ಅವರನ್ನು ಅವರಿಗೆ ಆಶ್ರಮವನ್ನು ಕೊಟ್ಟು ಶುಗದ ಶುಗ ಶುಗವ ಶಿಖಿತಶ್ಯಮೆ ಗಿಳಿಗೆ ಪಾಠ ಹೇಳಿದಂತೆ ಹೇಳಿ ಅವರಿಗೆ ಸಾಮರ್ಥ್ಯ ಬರುವಂತೆ ಮಾಡಿದಂಥ ಕೀರ್ತಿ ಅಕ್ಷೋಭ್ಯತೀರ್ಥರದಾಗಿದೆ ಅಂತ ಒಂದು ದೊಡ್ಡದಾಗಿರತಕ್ಕಂಥ ಒಂದು ಕೀರ್ತಿ ಅಕ್ಷೋಭ್ಯತೀರ್ಥ, ಎಂದೂ ಕೂಡ ಮರೆಯಲಾಗದಂತಹ ಒಂದು ಕೀರ್ತಿ. ಎರಡನೇದಾಗಿ, ತಮ್ಮ ಒಂದು ಆಳ್ವಿಕೆ ಅವಧಿಯಲ್ಲಿ ವಿಜಯನಗರದ ಗುರುಗಳಾಗಿರ್ತಕ್ಕಂಥ ವಿದ್ಯಾರಣ್ಯರು, ರಾಜಗುರುಗಳು, ಅವರನ್ನು ವಾದಕ್ಕೋಸ್ಕರವಾಗಿ ಆಹ್ವಾನ ಮಾಡಿ ಆಚಾರ್ಯರ ಒಂದು ಸಿದ್ಧಾಂತವನ್ನು ವಿಸ್ತೃತವಾದ ಪ್ರತಿಪಾದನೆ ಮಾಡುವಂಥ ಉದ್ದೇಶದಿಂದ ಅವರನ್ನು ವಾದಕ್ಕೆ ಆಹ್ವಾನ ಮಾಡುವಂಥವರಾಗಿ ಮುಳಬಾಗಿಲು ಅಂಚಕಲ್ಲು ಗುಡ್ಡ ಅಂತದ್ದು ಅಲ್ಲಿ ವಾಕ್ಯಾರ್ಥವನ್ನು ಮಾಡಿ ತತ್ವಮಸಿ ಅನ್ನುವಂತಹ ವಾಕ್ಯ, ಛಾಂದೋಗ್ಯ ಒಂದು ವಾಕ್ಯ. ಆ ತತ್ವಮಸಿ ಅನ್ನುವಂತಹ ವಾಕ್ಯ ಜೀವಬ್ರಹ್ಮರ ಭೇದವನ್ನು ಹೇಳ್ತಾ ಇದೆ ಅಂತ ಹೇಳಿ ಪ್ರತಿಪಾದನೆ ಮಾಡಿ ಅವರ ಪ್ರಕಾರ ಪ್ರತಿಯ ಪ್ರಕಾರ ಅದ್ವೈತ ಅದ್ವೈತ ಐಕ್ಯ ಐಕ್ಯ ಹೇಳ್ತಾ ಅನ್ನುವಂತಹ ಮಾತು ನಿರಾಕರಿಸುವಂಥವರಾಗಿ ವಿಜಯಸ್ತಂಭವನ್ನು ಇವತ್ತು ನಿಲ್ಲಿಸುವಂಥವರ ಇವತ್ತಿಗೂ ಕೂಡ ವಿಜಯಸ್ತಂಭ ಆ ಗುಡ್ಡದ ಮೇಲೆ ಕಾಣ್ತಾ ಇದೆ. ಇದರ ಬಗ್ಗೆ ಸ್ವಲ್ಪ ವಿಚಾರ ಮಾಡಿದಾಗ ತತ್ವಮಸಿ ಕೇರಳದಲ್ಲಿ ವಾಕ್ಯ ಸ ಆತ್ಮ ತತ್ವಮಸಿ ಅಂತ ಇರ್ತಕ್ಕಂಥ ಒಂದು ವಾಕ್ಯ, ಗುಡ್ಡದಿರ್ತಕ್ಕಂಥ ಹೊಸ ಆತ್ಮ ತತ್ವಮಸಿ ಅಂತ ವಾಕ್ಯ. ತತ್ವಮಸಿ ಅನ್ನುವಂಥ ವಾಕ್ಯ ಅಭೇದ ಹೇಳ್ತದೆ ಬ್ರಹ್ಮರಿಗೆ ಅಂತ ಅದ್ವೈತಿಗಳ ಒಂದು ವಾದ, ವಿದ್ಯಾರಣ್ಯರ ವಾದದಾಗಿತ್ತು. ಆದರೆ ಈ ಸರ್ವಥಾ ಈ ವಾಕ್ಯ ಭೇದವನ್ನು ಹೇಳಿದ ಬ್ರಹ್ಮರಿಗೆ ಅಂತ ಅಕ್ಷೋಭ್ಯತೀರ್ಥರ ಒಂದು ವಾದ, ಆಚಾರ್ಯರ ವಾದನೇ ಅದು. ಭೇದವನ್ನು ಹೇಳ್ತಾ ಇದೆ ಅಂತ ಆಚಾರ್ಯ ಭಾಷಣದಲ್ಲಿ ಸ್ಪಷ್ಟ ಮಾಡ್ತಾರೆ. ಅದನ್ನು ಸಾಧನೆ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಜಗತ್ತಿಗೆ ಗೊತ್ತಾಗಲಿ, ಸಜ್ಜನರಿಗೆ ಗೊತ್ತಾಗಲಿ ಅನ್ನೋ ಉದ್ದೇಶದಿಂದ ವಾದವನ್ನು ಇವತ್ತು ರೂಢಿಕೊಳ್ಳುವಂಥವರಾಗಿದ್ದಾರೆ. ಇಬ್ಬರ ಏನದು ವಿಷಯ ತತ್ವಮಸಿ ಅನ್ನುವಂಥ ವಿಷಯ ಬರಲಿಕ್ಕೆ ಏನು ಕಾರಣ ಈ ವಾಕ್ಯ ಬರಲಿಕ್ಕೆ? ಅದರ ಹಿನ್ನೆಲೆ ಸ್ವಲ್ಪ ಗೊತ್ತಾಗ್ತದೆ, ಭೇದನ ಅಭೇದ ಗೊತ್ತಾಗ್ತದೆ. ಅದು ಹಿನ್ನೆಲೆ ಶ್ವೇತಕೇತು ಅನ್ನುವಂತಹ ಒಬ್ಬ ಋಷಿ ಬಾಲಕರು, ಉದ್ದಾಲಕರು ಅಂತ ಅವನ ತಂದೆ. ಉದ್ದಾಲಕ ಮೊದಲನ್ನ ಗುರುಕುಲ ಕಳಿಸಿದರು. ಓದ್ಕೊಂಡು ಹನ್ನೆರಡು ವರ್ಷ, ಹನ್ನೆರಡು ವರ್ಷ ಆಗಿತ್ತು, ಕಳಿಸಿ ಹನ್ನೆರಡು ವರ್ಷ ಇಪ್ಪತ್ನಾಲ್ಕು ವರ್ಷ ತಿರುಗಿ ಬಂದ ಗುರುಕುಲ ನಮ್ಮ ಮಗ. ಬಂದು ತಂದೆಗೆ ನಮಸ್ಕಾರ ಮಾಡಿದ ಮನ ಮಹಾಮನ ಸ್ತಬ್ಧಮೇಯ ಹೇಳಿದ. ನಮಸ್ಕಾರ ಮಾಡಲಿಲ್ಲ, ಅಪ್ಪಗೆ ತಾಯಿ ನಮಸ್ಕಾರ ಮಾಡಿ ಸುಮ್ಮನೆ ನಿಂತು ಬಿಡ, ನಿಂತು ಬಿಡು.
ತಂದೆ ನೋಡಿದ, ಏನು ಅಂತ ಕೇಳ್ದ, ಯಾಕೆ ಹಿಂಗೆ ನಿಂತೆ ಅಂತ ಕೇಳ್ದ. ಇಲ್ಲ, ನಾನು ಕೇಶವವ ಶಿವವ ಅಂದ್ಬಿಟ್ಟು, ನಾನು ಶಿವ ನಾನು ಹೊತ್ತು ನಾನು ಸಾಮಾನ್ಯ ಮನುಷ್ಯರಲ್ಲ ಹೇಳ್ಬಿಟ್ಟು. ತಂದೆ ಅಂದ, ಹಣೆ ಬಾರ ಅಂದ, ಹನ್ನೆರಡು ವರ್ಷ ವಿದ್ಯಾರ್ಥಿಯಲ್ಲಿ ಕಳಿಸಿದ ನಿನ್ನ ಬಂದು ಕೇಶವ ಶಿವ ಅಂತ ಹೇಳು, ಏನು ಇದು ದೊಡ್ಡ ಅಪರಾಧ ಆಗ್ಬಿಟ್ಟು ನಾನು ಕಳಿಸಿದ್ದು ಅಂತ ಹೇಳ್ದ. ಅದಕ್ಕೆ ಮಗನ ಕುಡಿಸಿಕೊಂಡು ತಂದೆ, ಸರ್ವ ನೀನು ಬ್ರಹ್ಮನಲ್ಲ. ತತ ಅಂದ್ರೆ ಬ್ರಹ್ಮ ಅಂತ ಅರ್ಥ, ಸಂಸ್ಕೃತದಲ್ಲಿ ತತ ಅಂದ್ರೆ ಬ್ರಹ್ಮ ಅಂತ ಅರ್ಥ. ಬ್ರಹ್ಮ ನಪುಂಸಕಲಿಂಗ ಸಂಸ್ಕೃತದಲ್ಲಿ ಬ್ರಹ್ಮ. ತತ್ವಂ ಅಂದ್ರೆ ನೀನು ಅಂತ ಅರ್ಥ, ಅಸಿ ಅಂತ ಇದ್ದಿ ಅಂತ. ಸಾಮಾನ್ಯವಾಗಿ ತದ್ರೊಳಗೆ ಇದು ಅರ್ಥ ಆಗ್ತದೆ. ನೀನು ಬ್ರಹ್ಮನಾಗಿದ್ದಿ ಅಂತ ಈ ವಾಕ್ಯ ಹೇಳ್ತದಕ್ಕೆ ನಾ ಬ್ರಹ್ಮ ಅಂತ ತಿಳ್ಕೊಂಡು ಬಂದ್ಬಿಡಿದ. ಅಲ್ಲೇ ಹೇಳಿದ್ರು, ಅದನ್ನ ಹಂಗೆ ಹೇಳಿದ್ರು ನಾವು. ಅದು ತಂದೆ ಕುಡಿಸಿ ಹೇಳಿದ್ರು, ಸರ್ವಥಾ ನೀ ಬ್ರಹ್ಮನಲ್ಲ, ಬ್ರಹ್ಮ ಬೇರೆ ನೀನು ಬೇರೆ, ನೀನು ಅಲ್ಪಜ್ಞ, ಅಲ್ಪಗುಣ, ಅಲ್ಪ ಸಾಮರ್ಥ್ಯ. ಬ್ರಹ್ಮ ಸರ್ವಜ್ಞನಾಗಿದ್ದಾನೆ, ಸರ್ವಸರ್ವಜ್ಞನಾಗಿದ್ದಾನೆ, ಸರ್ವಗುಣವುಳ್ಳವನಾಗಿದ್ದಾನೆ, ಸರ್ವಥಾ ಬೇರೆ ಬೇರೆ ಆಗಿದ್ದೀರಿ, ಸರ್ವಥಾ ಎಂದೂ ಕೂಡ ಅಂತ ತಿಳಿಯಬೇಡ, ಬೇ ಭಿನ್ನ ಭಿನ್ನರಾಗಿ ತಿಳ್ಕೋ ಅಂದ್ರೆ ನಿನಗೆ ಸದ್ಗತಿ ಅಂತ ಬೋಧನೆ ಮಾಡಿದ್ರು. ಹೆಂಗ ಅಂತ ಕೇಳ್ದ. ಹೆಂಗೆ ತಿಳ್ಕೋ ನೀನು, ಹೆಂಗೆ ತಿಳ್ಕೊ, ಈ ವಾಕ್ಯ ಅಂದ್ರೆ ಹೆಂಗೆ ಹೇಳ್ತದೆ, ನೀವರ ಹೆಂಗೆ ಹೇಳ್ತೀರಿ, ಯಾವ್ದು ಖರೆ ಕೇಳಿದಾಗ ಒಂಬತ್ತು ಉದಾಹರಣೆ ಕೊಟ್ಟರು. ಒಂಬತ್ತು ಉದಾಹರಣೆ ಕೊಡುವಂಥ ಬರವಾಗಿ ಶಕುನಿ ಸೂತ್ರ ಅಂತ ಒಂದೇ ಉದಾಹರಣೆ, ಒಂದು ಉದಾಹರಣೆ ಹೇಳ್ತೀನಿ ಅಷ್ಟೇ, ಒಂದು ಬಾಯಿಗೆ ಹೇಳಂಗಿಲ್ಲ. ಈಗ ಒಂದು ಪಕ್ಷಿ ಇರ್ತದೆ, ಅವ ಬೇಟೆಗಾರ ಒಂದು ಪಕ್ಷಿ ತೊಗೊಂಬರ್ತಾನ, ಜೀವಂತ ಹಿಡ್ಕೊಂಬರ್ತಾನ. ಏನೋ ಮನೆ ಮುಂದೆ ಮಕ್ಕಳಿಗೆ ಆಡ್ಲಿಕ್ಕೆ ಅಂತ ತಿಳ್ಕೊಂಡು ಅದು ಕುದಿಗೂ ದಾರ ಕಟ್ತಾನೆ, ಒಂದು ಗೂಡ ಬಿಡ್ತಾನೆ ಮನೆ ಮುಂದೆ. ಅದು ಒಂದು ದೊಡ್ಡ ಉದ್ದದ ಒಂದು ದಾರ ಕಟ್ತಾನೆ, ಆ ದಾರ ಕಟ್ತಾನೆ, ಗುಡ್ಡ ಕೊಡಿಸ್ತಾನೆ. ಅದು ಅದು ಪಕ್ಷಿ ತಿಳ್ಕೊಳ್ಳೋದು ನಾನು ಹಾರೋಡು ಹೋಗ್ಬೋದು ಅಂತ ಪಾಪ ಅನ್ನೋದು ಪ್ರಯತ್ನ ಮಾಡ್ತದೆ. ಎಲ್ಲಿ ಎಷ್ಟು ಹಾರ್ತದೆ ಅದು, ದಾರದ ಉದ್ದ ಎಷ್ಟೋ ಅಷ್ಟೇ ಚಕ ಗಿರಿಗಿರಿ ಹೊಡಿತದೆ, ಮತ್ತೆ ಬಂದು ಅಲ್ಲೇ ಕೊಡುವುದು. ಅದಕ್ಕೋಸ್ಕರ ಸರ್ವಥಾ ಜೀವ ಅನ್ನುವಂತಹ ಪಕ್ಷಿ, ಆ ಲಕ್ಷ್ಮೀದೇವಿ ಅನ್ನುವಂತಹ ಅದೊಂದು ಬ್ರಹ್ಮ ಅನ್ನುವಂತಹ ಗೂಟ, ಆ ಪಕ್ಷಿ ಹೆಂಗ ಇಡೀ ದಿನ ಮುಂಜಾನೆ ಎದ್ದುಕೊಂಡು ಶುರು ಮಾಡ್ತಾನೆ ಮನುಷ್ಯ. ಆಫೀಸ್ ಹೋಗ್ಬೇಕು, ಎಂಟುವರೆ ಆದ್ರೂ ಸ್ನಾನ ಮಾಡಬೇಕು, ಏನು ಪೂಜಾ ಮಾಡಿ ಹೋಗಿ ಮನೆಗೆ ಹೋಗಿ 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 ಆಫೀಸ್ ಹೋಗ್ಬಿಡ್ತಾನೆ. ಆಫೀಸ್ ಬಿಡಿ ಎಂಟು ಹತ್ತು ಒಂಬತ್ತು ಒಂಬತ್ತು ಬರ್ತಾನೆ, ಮತ್ತೆ ಹುಷ್ ಅಂತ ಬರ್ತಾನೆ ಮನೆಗೆ. ಹೆಂಗ ಆ ಹಿಡಿದು ಮತ್ತೆ ಬರ್ಬೇಕು, ಇಡೀ ದಿನ ಎಲ್ಲ ಹಾಕಿ ಬಿಡ್ತಾನೆ, ಮತ್ತೆ ಮತ್ತೆ ಹುಡು ಕೊಡ್ಬೇಕು, ಮನೆ ಕೊಡೋಕೆ ಬಂದು ಹಂಗೆ ಹೆಂಗು ಆ ವರ್ಮಕ ಕೂಡದ್ರೆ ಸರ್ವದಾಶ ಬಿಡುವುದ ಜೀವ ಮತ್ತೊಂದು ಗತಿ ಇಲ್ಲ ಅವನಿಗೆ. ಸರ್ವ ಸ್ವತಂತ್ರನಲ್ಲ, ಅಲ್ಪಜನಾಗಿದ್ದಾನೆ, ಭಗವಂತ ಭಗವಂತನ ಭಿನ್ನನಾಗಿದ್ದಾನೆ, ಗೂಡು ಬೇರೆ, ಪಕ್ಷಿ ಬೇರೆ, ಹಗ್ಗು ಬೇರೆ. ಹೆಂಗು ಹಂಗೆ ನೀನು ಕೂಡ ಹಂಗಿದ್ದೀಯಪ್ಪ ಅಂತ ಹೇಳಿ ಸ್ವಲ್ಪ ನೀನು ಸ್ವತಂತ್ರನಲ್ಲ, ಅದಕ್ಕೆ ನೀನು ಅತತ್ವಮಸಿ, ಅವನು ನೀನಲ್ಲ, ನೀನು ಬೇರೆ ಆಗಿದ್ದಿ ಅಂತ ಹೇಳಿದ್ರು. ಒಂಬತ್ತು ಉದಾಹರಣೆ ಕೊಟ್ಟರು, ದೀರ್ಘವಾದ ಉದಾಹರಣೆ ಆತು. ಅತತ್ ನೀನು ನಿನ್ನ ಅವನಲ್ಲ ಅಂತ ಹೇಳಿಬಿಡಿ ಖರೆ, ತತ್ವಮಸಿ ನೀ ಅಂತೀಯಲ್ಪ, ಅತತ ತ್ವಮಸಿ ನೀ ಅವನಾಗಿದ್ದು ಹೇಳ್ತೀಯಲ್ಲ, ಹಂಗೂ ತಗೋ ಹೌದು ಹೇಳ್ತಾರೆ ಹೇಳ್ತಾರೆ ನೀ ಹಂಗೂ ಬೇಕಾಗ್ತವು ಅವನೇನಾಗಿದ್ದಿ ಅಂತ ಹೇಳ್ತಾರಲ್ಲ. ಸಂಸ್ಕೃತದಲ್ಲಿ ಒಂದು ನಿಯಮ, ಶಬ್ದ ಪ್ರಥಮ ಸೂತ್ರದ ಪ್ರಥಮ ವ್ಯಕ್ತಿ ಹೇಳ್ಬಿಟ್ಟು ಸರ್ವಥಾ ಏಳು ವಿಭಕ್ತಿಗಳಲ್ಲಿ ಹೇಳಿ ಬರ್ತದೆ. ಮಧ್ಯ ವಿಭಕ್ತಿ, ಪ್ರಥಮ ವಿಭಕ್ತಿ, ಮಧ್ಯ ವಿಭಕ್ತಿ ಬರ್ತಾವೆ. ಈ ಒಂದು ಪ್ರಥಮ ಹೇಳಿಬಿಟ್ರೆ ಏಳು ವಿಭಕ್ತಿಗಳು ಕೂಡ ಹೇಳಿ ಅರ್ಥ ಮಾಡಿ ಬರ್ತದೆ ಅಂತ ಒಂದು ವ್ಯಾಕರಣ ನಿಯಮ. ಅದು ಎಲ್ಲರೂ ಒಪ್ತಾರೆ, ನಾವು ಒಪ್ತೇವೆ, ಅವ್ರ ಒಪ್ತಾರೆ, ಅಷ್ಟು ಒಪ್ತಾರೆ, ಯಾರು ಒಪ್ಪಂಗಿಲ್ಲ ಅಂತ ಇಲ್ಲ ಇಲ್ಲ.
ಏನದ ಇಲ್ಲೇ ತತ ಪ್ರಥಮ ವ್ಯಕ್ತಿ ತತ್ ಶಬ್ದ ಪ್ರಥಮ ವ್ಯಕ್ತಿ ಏಕವಚನ. ತ್ವಂ ಇದು ತತ್ ಶಬ್ದ, ನೀನು ಯುಷ್ಮ ಶಬ್ದ ಪ್ರಥಮ ವ್ಯಕ್ತಿ ಏಕವಚನ, ತ್ವಂ ಅನ್ನುವಂತಹ ಶಬ್ದ. ಹಸಿ ಅಸಭ್ಯ ಕ್ರಿಯಾಪದ ಇದ್ದಿದೆ ಅಂತ ಅರ್ಥ. ಮೊದಲೇ ವ್ಯಕ್ತಿ ತಗೋ ಹೋಗಲಿ, ಪ್ರಥಮ ವ್ಯಕ್ತಿ ಹೇಳೋಣ, ನಿನ್ನ ಪ್ರಕಾರ ಹೋಗೋಣ ಅಂತ. ಅದು ಕೂಡ ಭೇದ ಹೇಳ್ತದೆ. ತತ್ವಮಸಿ ಅನ್ನುವಂಥ ಮಾತು ಹೇಳಿದ್ರೆ ಪ್ರಥಮ ಭೇದ ಹೇಳ್ತದೆ, ಅಭೇದ ಹೇಳುವುದಿಲ್ಲ ಅಂತ ತೋರಿಸ್ಬಿಡ್ತಾರೆ ಉದಾಹರಣೆ. ತತ ಅವನು ಏನಾಗಿದ್ದಿ, ಈಗೇನಂತಾರೆ, ಅವನ ಅಪ್ಪನ ಮಗನೇ ಅಂತ ಹೇಳ್ಬಿಡ್ತಾರೆ. ಬೇರೆ ಅಪ್ಪ ಮಗ ಹೇಳ್ತಾರೆ, ಅವನ ಗುಣ ನೋಡಿಕೊಂಡು ನೋಡ್ಕೊಂಡು ಇವ ಅಪ್ಪನೇ ಅವ ಹೇಳ್ಬಿಡ್ತಾರೆ. ಹಂಗೆ ನೀನೇ ಅವನು ಹೇಳಿದಾಗ ಸಾದೃಶ್ಯ, ಅವನಂತೆ ನೀ ಇದ್ದಿದ್ದಿ ಅಂತ ಹೇಳಲಿಕ್ಕೆ ತತ್ವಮಸಿ ಅಂತ ಹೇಳುವ ವ್ಯವಹಾರದಲ್ಲಿ ಹೋಗುವರು. ಅಪ್ಪನೇ ಇದ್ದಾರೆ ಅವ ಅಂತ ಹೇಳಿ ಹೇಳುದು, ಅಪ್ಪನೇ ಅವ ಅಂತ ಹೇಳ್ಬಿಡ್ತಾರೆ. ಸಾದೃಶ್ಯ ನಿಮಿತ್ತವಾಗಿ ಅಪ್ಪ ಮಗ ಬೇರೆ ಕೂಡ ಸರ್ವತ ತ್ವಮಸಿ ನೀನು ಅವನಾಗಿದ್ದಿ ಅಂತ ಹೇಳೋ ಸಾದೃಶ್ಯ ನಿಮಿತ್ತ ಚೇತನ, ಚೇತನ ಚೇತನ ಭೂತ ಚೇತನ ಸರ್ವತ ಬಿಟ್ಬಿಡು, ಸರ್ವತ ಬಿಟ್ಬಿಡು, ಚೇತನ ಆದರೆ ಸರ್ವ ಅವನಂತೆ ಇದ್ದೀರಿ ಅಂತ ತತ್ವಮಸಿ ಪ್ರಥಮ ವಿಭಕ್ತಿಯನ್ನು ಕೂಡ ಸರ್ವತಾ ಭೇದವನ್ನೇ ಹೇಳುತ್ತಾ ಇದ್ದಾರೆ. ಸರ್ವತಾ ಭೇದವನ್ನು ಹೇಳಂಗಿಲ್ಲ ತಿಳ್ಕೊ ಅಂತ ಹೇಳ್ತಾರೆ. ಇನ್ನು ದ್ವಿತೀಯ ವಿಭಕ್ತಿ, ದ್ವಿತೀಯ ವಿಭಕ್ತಿ ಏನು? ನು ಅನ್ನು ಅಂತ ಬರ್ತಾರೆ. ಅದು ದ್ವಿತೀಯ ವಿಭಕ್ತಿ ಹೌದು ಹೇಳ್ತಾರೆ. ಅನ್ನು, ಅವನನ್ನು, ಇವನನ್ನು, ಅವಳನ್ನು, ಅವರನ್ನು, ದ್ವಿತೀಯ ವಿಭಕ್ತಿ. ತತ್ವಮಸಿ ನೀನು ಅವನನ್ನು ಅನುಸರಿಸಿಕೊಂಡು ಇದ್ದೀರಿ, ಸ್ವತಂತ್ರನಾಗಿಲ್ಲ, ಅವನನ್ನು ಅನುಸರಿಸಿ ಇದ್ದೀರಿ, ಅವನ ಕರ್ಮ ಭಗವಂತ. ಅದರಿಂದ ತತ್ವಮಸಿ ಪ್ರಥಮ ತತ್ಶಬ್ದಕ್ಕೆ ಜೊತೆ ದ್ವಿತೀಯ ತಗೊಂಡಾಗಲೂ ಕೂಡ ಸರ್ವತ ಅನುಸರಿಸಿ ಏನು ಅಪ್ಪನಿಂದ ಮಗ ಹೋದ ಅಂತ ಹೇಳ್ತಾರೆ. ಏನಂದ್ರೆ ಮಗ ಬೇರೆ ಅಪ್ಪ ಬಿಡು ಬಿಡು ಹೋಗ್ತಾರ, ಬೇರೆ ಬೇರೆ ಬೇರೆನೇ ಮುಂದೆ ಮಗ ಹಿಂದೆ ಹೋಗ್ತಾರೆ. ಅದಕ್ಕೆ ತೊಂಬ ಅವನು ಅನುಸರಿಸಿಕೊಂಡು ಹೋಗ್ತಾ ಇದ್ದೀರಿ ಅಂತ ಹೇಳಿ ದ್ವಿತೀಯ ವಿಭಕ್ತಿ ಕೂಡ ಸರ್ವತ ಭೇದವನ್ನು ಹೇಳದೆ ಹೊರತು ಅಭೇದವನ್ನು ಹೇಳೋದಿಲ್ಲ, ಬ್ರಹ್ಮನಿಗೆ ಹೇಳುವುದಿಲ್ಲ. ತೃತೀಯ ವಿಭಕ್ತಿಗೆ ಹೋಗಿ ತೇನ ತಮಸಿ, ತೇನ ತೃತೀಯ ವಿಭಕ್ತಿ ತತ್ರ ಶಬ್ದ ತೃತೀಯ ವಿಭಕ್ತಿ ತೇನ ಅವನಿಂದ ನೀ ಇದ್ದಿದೆ, ಯಾವಾಗಿದ್ದ ನೀ ಇದೆಯೋ ಈಗ ಸರ್ವ ನಿನಗೆ ಸಾಮರ್ಥ್ಯ ನಿನಗೆ. ಅವನಿಂದ ಅವ ಅನ್ನ ಹಾಕ್ತಾನೆ, ಮನೆ ಕೊಟ್ಟಾನ, ಊಟ ಹಾಕ್ತಾನೆ, ಇದ್ದೀನಿ ತೇನ ತಮಸಿ ಅವನ್ನೇ ಅವನ ನಿಮಿತ್ತವಾಗಿ ನಿದ್ದೀನಿ, ಅವನ ನಿಮಿತ್ತವಾಗಿದ್ದೀನಿ, ಅವನಿಂದ ಇದ್ದೀನಿ. ಅಲ್ಲಿ ಕೂಡ ಏನು ಊಟ ಹಾಕೋ ಬೇರೆ, ಊಟ ಮಾಡೋ ಇದು ಅಂತ ಬೇರೆ, ಭೇದವನ್ನು ಹೇಳ್ತಾ ಇದೆ ತೇನ ತಮಸಿ. ಇನ್ನು ಚತುರ್ಥಿ ತಸ್ಮೈ ತಮಸಿ ಅಂತ ಹೇಳ್ದ. ತಸ್ಮೈ ಅಂದ್ರೆ ಅವನಿಗೋಸ್ಕರವಾಗಿ. ನೀನು ನೀನು ಅದಕ್ಕೆ ಅವನು ಸ್ವತಂತ್ರ ಸ್ವತಂತ್ರ ಬಿಡ್ಬೇಕಂದ್ರೆ ಅನುಗ್ರಹ ಮಾಡೋದಷ್ಟೇ, ಅವನಿಗೋಸ್ಕರವಾಗಿ ನೀ ಇದ್ದಿದ್ದು. ಸ್ವತಂತ್ರವಾಗಿ ನಾವು ಹೇಗೆ ಮಾಡೋದು ಅನ್ನಂಗಿಲ್ಲ ಇಲ್ಲ. ಮಕ್ಕಳಿಗೆಲ್ಲ ಏನು ಸಂಸಾರದ ಬೇಕಾದ ಶ್ರೀಮಂತಿಗಿರ್ಲಿ, ಬೇಕಾದಿರಲಿ, ವೈಭವ ಇರಲಿ, ಕೊನೆಗೆ ಭಗವಂತ ಕಾಪಾಡಪ್ಪ ಅನ್ಬೇಕು. ತಸ್ಮೈ ತಮಸಿ ಅವನಿಗೋಸ್ಕರ ನೀ ಇದ್ದಿದ್ದೆ, ಅದು ಸರ್ವತಾ ನೀನು ಸ್ವತಂತ್ರನಾಗಿಲ್ಲ, ಅಭಿ ಭಿನ್ನನಾಗಿದ್ದೆ, ಅಭಿನ್ನನಾಗಿಲ್ಲ. ತಸ್ಮಾತ್ ತಮಸಿ, ತಸ್ಮಾತ್ ಏನು ಅವಲಂಬಿಸಿಕೊಂಡಿರೋದು. ಇದು ಇದನ್ನು ನಮಗೆ ನಮಗಿದೆ ನಮಗೆ ಇದು ಇದು ಕಾರ್ ಇರ್ತಾರೆ, ಈ ಕಾರ್ ನಮಗೆ ಅನ್ನ ಅಂತ ಹೇಳ್ತಾರೆ. ಕಾರನ್ನ ಕಾರ್ ತಿನ್ನೇ ಇಲ್ಲ ಅವ, ಕಾರ್ ಓಡಿಸಿ ಅನ್ನ ತಿಂತಾನೆ, ಒಳ್ಳೆ ಊಟ ಮಾಡ್ತಾರೆ ರೊಕ್ಕ ತಗೊಂಬಂದು. ತಸ್ಮಾತ್ ತಮಸಿ ಅವನಿಂದ ದಶೆಯಿಂದ ನೀತಿದೆ, ಅವ ಇಲ್ಲ ಬಂದ ಅಸ್ತಿತ್ವನೇ ಇಲ್ಲ ಹೇಳಿ ಅವನ ಉಜೀವ ಉಜೀವ ಉಪಜೀವ ಉಪಜೀವ ಉಪಜೀವಕ, ಭಗವಂತ ಉಪಜೀವ ಉಪಜೀವಕನಾಗಿದೆ. ತಸ್ಮಾತ್ ತಮಸಿ ಅಂತ ಪಂಚವಿಭಕ್ತಿಗಳು ಸರ್ವತ ವೇದವನ್ನು ಹೇಳಿದವರದು. ಸಾಹುಕಾರ ಬೇರೆ, ಆಳು ಬೇರೆ.
ಎಷ್ಟು ಸಲ ಹೇಳ್.
ಅವ ಸಾಹುಕಾರನೇ ಹಾಳಾಗಿದ್ದಿದ್ದೆ, ಅನ್ನ ಹಾಕ್ತಾ ಇದ್ದಾನೆ, ಅವ ಊಟ ಮಾಡ್ಕೊಂಡು ಇದ್ದಿದ್ದೆ. ತಸ್ಮಾತ್ ತಮಸಿ.
ಅದು ಪಂಚಮಿ ವಿಭಕ್ತವೋ ಅದು ಕೂಡ ಭೇದ ಹೇಳ್ತಾ ಇದೆ, ಅಭೇದ ಹೇಳಂಗಿಲ್ಲ. ನಿನ್ನ ಪ್ರಕಾರ ಹೋದ್ಕೊಂಡು ತತ್ವಮಸಿ ಅಂದ್ರೆ ಅಭೇದ ಹೇಳ್ತಂತೆ ಅಂತೀಯಲ್ಲ, ಹುಚ್ಚ ಅಂತ ಹೇಳ್ತಾರೆ ಆಚಾರ. ಸರ್ವದಾ ಹುಚ್ಚಿದ್ದೀನಿ ಅಂತ ಹೇಳ್ತಾರೆ. ಅದು ಅಕ್ಷೋಭ್ಯ ಹೇಳಿದಂಥ ಮಾತು. ಇನ್ನು ಷಷ್ಠಿ ವಿಭಕ್ತಿ ತಗೊಂಡ್ರೆ ತಸ್ಯ ತಮಸಿ, ತಸ್ಯ ಅವನ ಅಂತ, ಅವನ ನನ್ನ ಹಣ ನನ್ನ ಮನೆ ನನ್ನ ತಸ್ಯ ಪಂಡಿತ ಹೇಳ್ತಾರೆ ತಸ್ಯ ತಮಸಿ. ನೀ ಯಾರು? ಅವನ ಅವ ಅವನು ಮನುಷ್ಯ ನೀನು. ಯಾರ್ರೀ? ಅವ ಅವ್ರ ಪೈಕಿ ಹೇಳ್ತಾರೆ, ಅವ್ರ ಪೈಕಿ ನಂಗೆ ಹೇಳ್ದಂಗೆ ನೀನು ಅವ್ರ ಪೈಕಿ ನೀನು, ಅವನ ಪೈಕಿ ನೀನು, ಅವನವನ್ನಾಗಿ ನೀನಾಗಿ ಅವನವನ್ನಾಗಿದ್ದೀನಿ ಹೇಳಿ ತಸ್ಯ ತಮಸಿ. ತಸ್ ಷಷ್ಠಿ ವ್ಯಕ್ತಿ ಬಂತು ಭೇದಲಿಕ್ಕೆ ಬೇಕು. ನನ್ನ ಮನೆ ಅಂದರೆ ಭೇದ, ಮನೆ ನಾನು ಒಂದೇ ಆಗಿಲ್ಲ. ಹಣ ಅಂದರೆ ಹಣ ಇವ ಆಗಿಲ್ಲ. ನನ್ನ ಹಣ ನಾ ಬೇರೆ, ಹಣ ಬೇರೆ, ನನ್ನ ಮನೆ ಬೇರೆ, ನಾ ಬೇರೆ. ಷಷ್ಠಿ ವಿಭಕ್ತಿನ ಹೇಳ್ತದೆ. ನಿರ್ ನಿರ್ವಿವಾದ, ಏನು ವಿವಾದಕ್ಕೆ ಆಸ್ಪದ ಇಲ್ಲ. ತಮಸಿ ಷಷ್ಠಿ ವಿಭಕ್ತಿ. ಅದು ಸಪ್ತಮಿ ವಿಭಕ್ತಿ ಬಂದಾಗ ತಸ್ಮಿನ್ ತಮಸಿ ಏನು ಹೆಸರು ಪಡ್ಕೊಂಡಿಪ್ಪ? ಅವನನ್ನೇ ಹೆಸರು ಪಡ್ಕೊಂಡಿವಿ, ಬೇರೆ ಹೆಸರು ಇಲ್ಲ, ಬಿಟ್ಟರೆ ಹೆಸರೇನಿಲ್ಲ. ಅವನು ಕೊಟ್ಟ ಮನೆ ಅದನ್ನ ಎಲ್ಲ ಅದು ತಸ್ಮಿನ್ ತಮಸಿ, ಅವನಲ್ಲಿ ಇದ್ದೀರಿ. ಅವನ ಜಗತ್ತಾಗೆಲ್ಲ ಇದ್ದಾನೆ ಭಗವಂತ, ಅದಕ್ಕೆ ಅವನಲ್ಲಿ ಇಲ್ಲಿ ಅಲ್ಲಿ ಎಲ್ಲ ಕಡೆ ಇದ್ದಾನೆ ಭಗವಂತ. ಅದಕ್ಕೆ ಅವನಲ್ಲಿ ಆಸೆ ಪಡ್ಕೊಂಡಿದ್ದಾನೆ ತಸ್ಮಿನ್ ತಮಸಿ. ಹಿಂಗೆ ಏಳು ತಗೊಂಡು ಕೂಡ ಸರ್ವಥ ಇದು ಭೇದನೆ ಹೇಳ್ತದೆ, ಭೇದ ಹೇಳಂಗಿಲ್ಲ ಇಲ್ಲ. ನಿನ್ನ ಪ್ರಕಾರನೇ ಹೋಗೋಣ ಅಂತ ಅಶೋಭಿರ್ತರು. ತತ್ವಮಸಿ ಅನ್ನುವಂತಹ ಮಾತು ತಗೊಂಡ್ರು ಕೂಡ ಅಭೇದ ಹೇಳಿದ್ರೆ ಅಭೇದ ಹೇಳುವುದಿಲ್ಲ, ತಿಳ್ಕೊಂಬಿಡು. ಸಣ್ಣ ವ್ಯಾಕರಣ ನಮ್ಗೆ ಗೊತ್ತಾಗತ್ತೆ, ಹಿಂಗೆ ತುಚ್ಛ ಮಾಡಿ ಹೇಳ್ತಾರೆ. ಅಕ್ಷೋಭ್ಯ ಸಣ್ಣ ವ್ಯಾಕರಣ ಸೂತ್ರ ಎಷ್ಟು ಗೊತ್ತಿಲ್ಲ ನನಗೆ. ದೊಡ್ಡ ಪಂಡಿತ ಹೇಳ್ತೀನಿ, ಪಂಡಿತ ಹೇಳ್ತೀನಿ, ನಾನು ವ್ಯಾಕರಣ ಓದಿದ್ದೆ, ಅದು ಎಲ್ಲ ಓದಿ ಹೇಳ್ತಿದ್ದೆ, ಇದು ಗೊತ್ತಾಗಿಲ್ಲ. ಅದಕ್ಕೆ ಹೇಳೋದು ಸರ್ವಥ ಅಭೇದ ಹೇಳ್ತಾ ಇದ್ದಾರೆ. ತತ್ವಮಸಿ ಅನ್ನುವಂಥ ಸರ್ವಥ ಅಭೇದವನ್ನು ಹೇಳುವುದಿಲ್ಲ. ಅಭೇದ ಹೇಳ್ತದೆ, ನೀವು ಏನಾಗಿದ್ದಿ ಅವನು ನಂಬು, ಅವನ ಪೂಜೆ ಮಾಡು, ಭಜನೆ ಮಾಡು, ಮುಕ್ತನಾಗಲಾಗಿದ್ದಿ ಅಂತ ಹೇಳೋ ತತ್ವಮಸಿ ಅನ್ನುವಂತಹ ವಾಕ್ಯವನ್ನು ಈ ರೀತಿಯಾಗಿ ವಿಭಾಗವನ್ನು ಮಾಡಿ ಆಚಾರವನ್ನು ಹೇಳಿದ ರೀತಿಯಲ್ಲಿ ವಿಭಾಗವನ್ನು ಮಾಡಿ ತೋರಿಸಿ ವಿದ್ಯಾರಣ್ಯರು ಅನ್ನುವಂತಹ ಮಹಾಪಂಡಿತರನ್ನ, ಇವರೆಲ್ಲ ಸಾಮಾನ್ಯರಲ್ಲ, ಮಹಾಪಂಡಿತರವರೆಲ್ಲ ತರ್ಕ ವ್ಯಾಕರಣ ಮೀಮಾಂಸ ಎಲ್ಲ ಓದ್ಕೊಂಡು ಬಂದಂಥವ್ರು. ಆದರೆ ಆಚಾರ ಸ್ವತಂತ್ರರಿಲ್ಲ. ಅದೇ ಸರ್ವಜ್ಞರು ಅದಕ್ಕೆ ತಕ್ಕ ಸರ್ವಜ್ಞರಾಗಿದ್ದಾರೆ. ಅದರಿಂದ ಇಂತಹ ಮಾತುಗಳನ್ನು ಹೇಳಿ ಸರ್ವಥಾ ತತ್ವಮಸಿ ಅನ್ನುವಂಥ ವಾಕ್ಯ ಭೇದ ಹೇಳದಾಗಿದೆ ಎಂದು ತಿಳ್ಕೊಂಡು ಸ್ಥಾಪನೆ ಮಾಡುವಂಥವರಾಗಿ ಆಚಾರ್ಯ ವಿಧ ವಿಧ ಸಿದ್ಧಾಂತವನ್ನು ಧ್ವಜಸ್ತಂಭ ಹಾರಿಸುವಂತಹ ಒಂದು ಕೀರ್ತಿ ಇದಾದ್ದರಿಂದ ಅಕ್ಷೋಭ್ಯ ಮಹಾ ಭಾಗ್ಯವಂತರು, ಮಹಾ ಪುಣ್ಯವಂತರು, ಮಹಾ ಮಹಿಮರು ಅಂತ ಅವರನ್ನು ನಿತ್ಯರು ಸ್ಮರಣೆ ಮಾಡಬೇಕು. ಅಂತವರ ಆರಾಧನೆ ಇವತ್ತು ಅವರ ಸ್ಮರಣೆ ನಿತ್ಯ ನಮಗೆ ಬರ್ತಾ ಇರಲಿ, ಅವರ ಅನುಗ್ರಹ ಇರಲಿ ಅಂತ ಪ್ರಾರ್ಥನೆ ಮಾಡ್ದ.